ಮಾನವೀಯ ಜೀವನದಲ್ಲಿ ಕೆಲವೊಂದು ಭೌತಿಕ ಅವಶ್ಯಕತೆಗಳು, ಬೌದ್ಧಿಕ ಅವಶ್ಯಕತೆಗಳು ಮತ್ತು ಹೃದಯ ಶ್ರೀಮಂತಿಕೆಯನ್ನುಂಟು ಮಾಡುವಂಥ ಸಾಂಸ್ಕೃತಿಕ ಅವಶ್ಯಕತೆಗಳು ಅನಿವಾರ್ಯ. ಆದರೆ ಪ್ರತಿಯೊಂದನ್ನು ಒಯ್ದು ನಾವು ಭೌತಿಕಕ್ಕೆ ಅಂಟಿಸಬಾರದು. ನಮ್ಮ ಹೃದಯದ ಅವಶ್ಯಕತೆಯನ್ನು ಹಣದಿಂದ ತುಂಬಲಿಕ್ಕಾಗೋದಿಲ್ಲ. ನಮ್ಮ ಹೃದಯದ ಅವಶ್ಯಕತೆಯನ್ನು ನಾವು ಅಧಿಕಾರದಿಂದ ತುಂಬಲಿಕ್ಕಾಗೋದಿಲ್ಲ. ಆದರೆ ಹೃದಯಕ್ಕೆ ಬೇಕಾಗುವಂಥ ಸಂಸ್ಕಾರಗಳನ್ನು ಮತ್ಯಾವುದರಿಂದ ತುಂಬಲಿಕ್ಕಾಗೋದಿಲ್ಲ. ಒಂದು ಸಮಾಜ ನಿಲ್ಲಬೇಕಾಗಿತ್ತು, ಪೂರ್ತಿಯಾಗಿ ಚೆನ್ನಾಗಿ ನಿಲ್ಲಬೇಕಾಗಿತ್ತು, ಗಟ್ಟಿಮುಟ್ಟಾಗಿ ಅಂದರೆ ಈ ಮೂರು ಅತ್ಯಂತ ಅವಶ್ಯಕಗಳು. ಭೌತಿಕವಾಗಿಯೂ ನಾವು ಗಟ್ಟಿಮುಟ್ಟಾಗಿರಬೇಕು, ಬೌದ್ಧಿಕವಾಗಿಯೂ ನಾವು ಗಟ್ಟಿಮುಟ್ಟಾಗಿರಬೇಕು, ಮತ್ತು ನಮ್ಮ ಹೃದಯ ಅತ್ಯಂತ ವಿಶಾಲವಾಗಿರಬೇಕು. ಆವಾಗ ನಾವು ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಇತ್ತೀಚೆಗೆ ಏನಾಗ್ತಾ ಇದೆ, ನಮ್ಮ ದೇಶಕ್ಕೆ, ಧರ್ಮಕ್ಕೆ, ಹೃದಯಕ್ಕೆ ದೊಡ್ಡ ದೊಡ್ಡ ಆಘಾತಗಳು ಆಗ್ತಾ ಇವೆ. ಆ ಆಘಾತಗಳನ್ನು ತಪ್ಪಿಸೋದಕ್ಕೆ ಒಂದು ಚಳುವಳಿಯ ಅವಶ್ಯಕತೆ ಮತ್ತೆ ಉಂಟಾಗಿದೆ. ಈ ಸಾಂಸ್ಕೃತಿಕ ಚಳುವಳಿ ಮತ್ತೆ ಮೇಲೆ ಬರಬೇಕು. ಅದರ ಜೊತೆಗೆ ಎಲ್ಲರೂ ಪೂಜ್ಯರು ಹೇಳಿದರು, ಈಶ್ವರಪ್ಪನವರ ಆರಂಭದಲ್ಲಿ ಈ ಬ್ರಿಗೇಡಿನ ಬಗ್ಗೆ ಸ್ಪಷ್ಟವಾಗಿ ಮಾತಾಡಿದರು. ಪೂಜ್ಯ ಸಿದ್ದರಾಮಾನಂದ ಪುರಿ ಶ್ರೀಗಳು ಸ್ಪಷ್ಟವಾಗಿ ಮಾತಾಡಿದರು, ಎಲ್ಲ ಶ್ರೀಗಳು ಮಾತಾಡಿದರು. ಇದು ಒಂದು ಸಾಂಸ್ಕೃತಿಕ ಸಂಘಟನೆ, ಸಾಮಾಜಿಕ ಸಂಘಟನೆ. ಒಳ್ಳೆಯ ರಾಜಕಾರಣ ಯಾರಾದರೂ ಮಾಡಬೇಕಾಗಿದ್ದರೆ ಅವರು 80% ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಿರಬೇಕು. 20% ಅಂತೇನಿರ್ತಲ್ಲ ಅದು ಜುಜುಬಿ ರಾಜನೀತಿಗೆ ಅವಶ್ಯಕವಾಗಿರ್ತದೆ. ಆದರೆ 80% ರಾಜನೀತಿ ಮಾಡಿಕೊಂಡು 20% ನಾನು ಸಾಮಾಜಿಕವಾಗಿದ್ದೇನೆ ಅಂದ್ರೆ ಆ ಮನುಷ್ಯ ಬಹಿಷ್ಕೃತನೇ ಹೊರತು ಸಮಾಜಕ್ಕೆ ಸ್ವೀಕೃತನ ಆಗಬಾರ್ದು, ಒಳ್ಳೆಯ ಸಮಾಜಕ್ಕೆ ಆಗಬಾರ್ದು. ಯಾಕೆಂದರೆ ಮಹಾಭಾರತದಲ್ಲಿ ವಿದುರ ತನ್ನ ವಿದ್ಯಾರ್ಥಿಗಳಿಗೆ ಕಲಿಸುವಾಗ ಒಂದು ಒಳ್ಳೆ ಮಾತನ್ನ ಹೇಳಿದ. ಇಬ್ಬರು ಕೌರವರಿಗೆ ಒಬ್ಬರು ಗುರುಗಳಿದ್ರು, ಪಾಂಡವರಿಗೆ ರಾಜನೀತಿಯನ್ನು ಕಲಿಸುವಂತ ಗುರುಗಳು ಒಬ್ಬರಿದ್ರು. ವಿದುರ ಹೇಳಿದ್ದು ಧರ್ಮರಾಜಾದಿಗಳಿಗೆ, ನೀವು ಯಾವಾಗಲೂ ಜನಹಿತದ ಕಾರ್ಯಗಳನ್ನು ಮಾಡಬೇಕು, ಜನಪ್ರಿಯ ಕಾರ್ಯಗಳನ್ನು ಮಾಡಬಾರ್ದು. ಕನಿಂಕ ಅಂತಕ್ಕಂಥ ಗುರು ಕೌರವರಿಗೆ ಯಾವಾಗಲೂ ಏನು ಹೇಳ್ತಿದ್ದ ಅಂದ್ರ, ನೀವು ಯಾವಾಗಲೂ ಜನಪ್ರಿಯ ಕೆಲಸಗಳನ್ನು ಮಾಡ್ತಾ ಬರ್ರಿ, ಜನಹಿತದ ಕೆಲಸದೊಳಗೆ ಕೈ ಹಾಕಕ್ ಹೋಗ್ಬೇಡ್ರಿ ಅಂತ. ನಾವು ಇವತ್ತಿವನ್ನೆಲ್ಲ ನೋಡ್ಲಕ್ ಹತ್ತೀವಿ. ಜನಹಿತದ ಕೆಲಸವನ್ನು ಯಾರು ಮಾಡ್ತಾರೆ? ಅವ್ರು ಆಗಲೇ ಮಾತಾಡುವಾಗ ಹೇಳಿದರು, ನಮ್ಮ ಮಂದಿರಗಳು ಸಂಸ್ಕಾರ ಕೇಂದ್ರಗಳಾಗುವ ದೃಷ್ಟಿಯಲ್ಲಿ ಬ್ರಿಗೇಡ್ ಕೆಲಸ ಮಾಡುತ್ತೆ, ಪೂಜಾರಿಗಳಿಗೆ ಒಳ್ಳೆಯ ತರಬೇತಿಯನ್ನು ನೀಡುತ್ತೆ, ಪ್ರತಿಯೊಂದು ಮಂದಿರದಲ್ಲಿಯೂ ಮಕ್ಕಳಿಗೆ ಸಾಂಸ್ಕೃತಿಕ ಪಾಠಗಳು ನಡೆಯುವಂತೆ ಮಾಡುತ್ತೆ, ಗೋಹತ್ಯಾದಿಗಳನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ. ನಮ್ಮ ಧರ್ಮದ ಮೇಲೆ ಆಗುವಂಥ ಆಘಾತಗಳು, ಎಲ್ಲ ರೀತಿಯ ಆಘಾತಗಳನ್ನು ಹೇಳಿದರು. ಅದು ಲವ್ ಜಿಹಾದ್ ಆಗಿರಬಹುದು, ಲ್ಯಾಂಡ್ ಜಿಹಾದ್ ಆಗಿರಬಹುದು, ಅಥವಾ ಮತ್ತೆ ಯಾವುದೇ ಜಿಹಾದ್. ಇವತ್ತು ಜಿಹಾದ್ ಒಂದು 20 ಪ್ರಕಾರದ ಜಿಹಾದ್ಗಳು ಬಂದಿವೆ. ಅವೆಲ್ಲವುಗಳಿಗೆ ಒಗ್ಗಟ್ಟಿನಿಂದ ಎದುರಿಸಬೇಕಾದಂಥ ಸಮಸ್ಯೆಗಳು ಉಂಟಾಗ್ತಾ ಇವೆ. ಯಾಕೆ ಹೀಗಾಗತ್ತೆ ಅಂದರೆ ತಾವೆಲ್ಲರೂ ಗಮನಿಸ್ಬೇಕು. ಇದೀಗ ಹೇಳಿದ್ರು, ಈ ದೇಶದ ಜನಸಂಖ್ಯೆ ತಮ್ಮಲ್ಲಿ ನಾನು ಹೇಳ್ತೇನೆ, ಈ ದೇಶದ ಜನಸಂಖ್ಯೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ. 700 ಮೇಲ್ಪಟ್ಟು ಜಿಲ್ಲೆಗಳಿವೆ. ಅದರಲ್ಲಿ ಸುಮಾರು 150 ಜಿಲ್ಲೆಗಳಲ್ಲಿ ಹಿಂದೂಗಳು ಈಗಾಗಲೇ ಮೈನಾರಿಟಿ ಒಳಗೆ ಹೋಗಿಬಿಟ್ಟಿದ್ದಾರೆ. ಸುಮಾರು ಶಹರಗಳಲ್ಲಿ ಹಿಂದೂಗಳು ಮೈನಾರಿಟಿ ಒಳಗೆ ಹೋಗಿದ್ದಾರೆ. ಹೋಗಲಿ, ನನಗೇನು ಅದರಿಂದ ಏನು ಭಾಳ ದೊಡ್ಡ ತೊಂದರೆ ಅಂತ ನಾನು ಭಾವಿಸಿನಿ ಅಂತ ತಿಳ್ಕೊಬೇಡ್ರಿ. ಆದ್ರೆ ಆಗುವ ದುಷ್ಪರಿಣಾಮ ತಮ್ಮ ಮುಂದೆ ಇಡ್ತೇನೆ ನಾನು. ಯಾವಾಗ ಈ ದೇಶದಲ್ಲಿ ಹಿಂದೂಗಳು 50%ಗಿಂತಲೂ ಕಡಿಮೆ ಆಗ್ತಾರೋ ಅವತ್ತು ಕಾನ್ಸ್ಟಿಟ್ಯೂಷನ್ ಉಳಿಯೋದಿಲ್ಲ, ಪ್ರಜಾತಂತ್ರ ಉಳಿಯೋದಿಲ್ಲ. ಈ ದೇಶದಲ್ಲಿ ಯಾರೂ ತಮ್ಮ ಹೆಣ್ಣು ಮಕ್ಕಳು ಈ ದೇಶದಲ್ಲಿ ಸುರಕ್ಷಿತವಾಗಿ ಇಟ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಯಾವ ದೇಶದಲ್ಲಿ ಮುಸ್ಲಿಮರ ಸಂಖ್ಯೆ 51% ಆಗಿದೆಯೋ ಆ ದೇಶದೊಳಗೆ ಅನ್ಯ ಧರ್ಮೀಯರು ಬದುಕೋದೇ ಸಾಧ್ಯ ಇಲ್ಲ. ಅದಕ್ಕೆ ಉದಾಹರಣೆಗಳನ್ನು ನೋಡ್ತಾ ಇದ್ದೇವೆ. ಬಾಂಗ್ಲಾದೇಶ ಇದೆ, ಪಾಕಿಸ್ತಾನ ನಮ್ಮ ಎದುರಿಗಿದೆ, ಅಫ್ಘಾನಿಸ್ತಾನ ನಮ್ಮ ಎದುರಿಗಿದೆ. ಇಷ್ಟೇ ಅಲ್ಲ, ಯಾವಾಗ ಯಾವಾಗ ನಮ್ಮ ದೇಶದಲ್ಲಿ ಎಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಯಿತು, ನೀವು ಕೇರಳದ ಕಾಲಿಕತ್ತಿಗೆ ಹೋದ್ರಿ ಅಂತಂದ್ರ ನಿಮ್ಮ ಮನೆ ಕಿಟಕಿ ಹಚ್ಕೋಬೇಕಾದ್ರೂ ಸಹಿತ ಧರ್ಮಾಂತರ ಮಾಡ್ಕೊಂಡ್ರನ ಮುನ್ಸಿಪಾಲ್ಟಿ ಪರ್ಮಿಷನ್ ಸಿಗ್ತೈತಿ, ಇರ್ಲಿಕ್ಕಂದ್ರೆ ಸಿಗೋದಿಲ್ಲ. ಕಾಸರಗೋಡ್ನಲ್ಲಿ ನಿಮ್ಮ ಮನೆ ಹಸುವನ್ನೇ ತಂದು ನಿಮ್ಮ ಮನೆ ಮುಂದೆ ಕೊಂದು ಪಾಲ್ ತಗೊಂಡು ಹೋಗ್ತಾರೆ. ಕಂಪ್ಲೇಂಟ್ ಕೇಳೋರು ಇಲ್ಲ, ಕಂಪ್ಲೇಂಟ್ ಕೊಡೋರು ಯಾರೂ ಇಲ್ಲ. ಈ ಪರಿಸ್ಥಿತಿ ಇವತ್ತಿದೆ. ನಿಮಗೆ ಗೊತ್ತಿದೆ ಇರಬಹುದು, ದೇಶಕ್ಕೆ ಸ್ವಾತಂತ್ರ್ಯ ಡಿಕ್ಲೇರ್ ಆತು. ಆದ ಕೂಡಲೇ ಮುಸಲ್ಮಾನರಿಗೆ ಪಾಕಿಸ್ತಾನ, ಹಿಂದೂಗಳಿಗೆ ಹಿಂದೂಸ್ತಾನ ಅಂತ ಕೊಟ್ಟರು. ಆವಾಗ ಅಲ್ಲಿಂದ ಹಿಂದೂಗಳನ್ನು ಓಡಿಸ್ಲಿಕ್ಕೆ ಆರಂಭ ಮಾಡಿದರು. 36,000 ಜನ ಹಿಂದೂಗಳು 300-400 ಕಿಲೋಮೀಟರ್ ಪ್ರವಾಸ ಮಾಡಿಕೊಂಡು ಲಾಹೋರ್ ಬಾರ್ಡರ್ಗೆ ಬರಬೇಕಾಗಿತ್ತು. ದಾಟಿ ವಾಘಾ ಬಾರ್ಡರ್ ಅಥವಾ ಎಲ್ಲಿ ಸಮೀಪ ಸಿಗುತ್ತೋ ಅಲ್ಲಿ 36,000 ಜನ ಹೊರಟಿದ್ರು. ಬಂದು ಮುಟ್ಟಿದವರು ಕೇವಲ 3,000 ಜನ. 33,000 ಜನರ ಕಗ್ಗೊಲೆ ದಾರಿಯಲ್ಲೇ ಆಯಿತು. ಬರುವಂಥವರು ಹೆಂಡ್ರು ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬರ್ತಿದ್ರು. ಅವ್ರ ಕಣ್ಣೆದುರಿಗೆ ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವ್ರ ತಾಯಿಯ ಮೇಲೆ ರಸ್ತೆಯಲ್ಲೇ ಬಲಾತ್ಕಾರ ಮಾಡಿದ್ರು, ಬೆಂಕಿ ಹಚ್ಚಿದ್ರು ಅವರಿಗೆ. ಅಂಥ ಸಂದರ್ಭದಲ್ಲಿ ಅವರೆಲ್ಲ ಎಚ್ಚರಾಗಿ ಏನ್ ಮಾಡಿದ್ರು ಅಂದ್ರೆ, ಎಲ್ಲೆಲ್ಲಿ ಯಾವ ಅಂಗಡಿಗಳಲ್ಲಿ ವಿಷ ಸಿಗುತ್ತೋ ಕಿಲೋಗಟ್ಟಲೆ ವಿಷ ಖರೀದಿ ಮಾಡ್ಕೊಂಡು ಬಂದ್ರು. ಪ್ರತಿಯೊಬ್ಬ ತಾಯಿ ಹತ್ರ ಒಂದು ವಿಷದ ಚೀಟಿಯನ್ನು ಕೊಟ್ಟರು. ನಿಮ್ಮ ಜೀವಕ್ಕೆ ಕುತ್ತು ಬಂತು ಅಂದ್ರೆ, ಇಂಥ ಪ್ರಸಂಗ ಬಂತು ಅಂದ್ರೆ ತಕ್ಷಣ ವಿಷ ತಗೊಂಡು ಸತ್ತು ಬಿಡ್ರಿ ಅಂತ. ಎಂಥ ಆಶ್ಚರ್ಯ ಅಂದ್ರ, ಆ ವಿಷ ಹಂಚಿದ್ರ ನನಗ್ ಕೊಡ್ರಿ ನಿನಗ್ ಕೊಡ್ರಿ ಅಂತ ಹೆಣ್ಮಕ್ಳು ಜಗಳಾಡಿದ್ರಲ್ಲಿ ನೂಕು ನುಗ್ಗಾಟ ವಿಷ ತಗೊಳಕ. ಯಾಕಂದ್ರ ಅವ್ರ ಕಣ್ಣು ಮುಂದ ಮತ್ತೊಂದು ಧರ್ಮದವರು ತಮ್ಮ ಮನೆಯವ್ರ ಮೇಲೆ ಮಾಡಿದಂಥ ಅತ್ಯಾಚಾರವನ್ನು ಈ ಕಣ್ಣುಗಳಿಂದ ನೋಡ್ಲಿಕ್ಕೆ ಆಗ್ಲಿಲ್ಲ. ನನಗೆ ವಿಷ ಕೊಡ್ರಿ ನಿನಗೆ ವಿಷ ಕೊಡ್ರಿ ಅಂತ ಬಡದಾಡಿದ್ರು. ನಾ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾವು ಒಂದು ವೇಳೆ ಕಣ್ಣು ಮುಚ್ಕೊಂಡು ಕುಂತ್ರೆ ನಮಗೆ ಈ ವೇಳೆ ಬರಕ್ ಭಾಳ ವೇಳೆ ಹತ್ತೋದಿಲ್ಲ. ಅದನ್ನು ಈಶ್ವರಪ್ಪನವ್ರು ಕಂಡಾರ. ಮುಂದೆ ಏನಾಗ್ಬೋದು ನಮ್ಮ ದೇಶಕ್ಕೆ?
ಮುಂದೆ ನಮ್ಮ ದೇಶದ ಪರಿಸ್ಥಿತಿ ಏನಾಗಬಹುದು? ಅದಕ್ಕೆ ಈಗಿನಿಂದನ ನಾವು ಇದ್ದವರ ಗಟ್ಟಿಮುಟ್ಟಾಗಿರಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ದೇವ್ರ ಪೂಜಾ ನಮಗೆ ಮಾಡೋ ಸ್ವಾತಂತ್ರ್ಯ ಇರಬೇಕು. ಶ್ರೀ ಪೆರಂಬುದೂರದ ಪಕ್ಕದ ಒಂದು ಹಳ್ಳಿಯಲ್ಲಿ ಹೈಕೋರ್ಟ್ನಲ್ಲಿ ಒಂದು ಅಪೀಲ್ ಮಾಡಿದರು, ಈ ಲಕ್ಷ್ಮೀ ಗುಡಿಯಲ್ಲಿ ಇವರು ಪೂಜೆ ಮಾಡ್ತಾರ, ಆರತಿ ಮಾಡ್ತಾರ, ನಮಗೆಲ್ಲ ತೊಂದರೆ ಆಗ್ತೈತಿ, ಇದನ್ನು ಬಂದ್ ಮಾಡಬೇಕು ಅಂತ ಹೈಕೋರ್ಟ್ನಲ್ಲಿ ಒಂದು ಅರ್ಜಿ ಹಾಕಿದ್ರ ಊರವರೆಲ್ಲ ಸೇರಿ. ಯಾಕೆಂದ್ರೆ ಆ ಊರೊಳಗೆ 55% ಮುಸಲ್ಮಾನರಿದ್ರು, ಹಿಂದೂಗಳು 45% ಆಗಿದ್ರು. ಆಗ್ತವೆ. ಇದು ಇಂದಿನ ಮಾತಲ್ಲ. ಯಾವಾಗ ಪರಕೀಯ ಆಕ್ರಮಣ ಶುರುವಾಯಿತು ಅಂದಿನಿಂದ ಇಂದಿನವರೆಗೆ ನಡೆದೇ ಇದೆ. ಅದನ್ನೇ ಪೂಜ್ಯರು ಹೇಳುವಾಗ, ಈಶ್ವರಪ್ಪನವರು ಹೇಳುವಾಗ, ನಮ್ಮಲ್ಲಿ ತುಷ್ಟೀಕರಣದ ಏನು ಒಂದು ಚಳುವಳಿ ಆರಂಭ ಆಗಿದೆ, ಅದರ ಪರಿಣಾಮ ಎಲ್ಲಿ ಹೋಗಿ ನಿಲ್ಲುತ್ತೋ ಹೇಳಲಿಕ್ಕಾಗೋದಿಲ್ಲ. ನಾವು ಬರೀ ನಮ್ಮ ನಮ್ಮ ಜಾತಿಗಳಲ್ಲಿ ಬಡದಾಡ್ಲಿಕ್ಕೆ ಹತ್ತಿದ್ದೀವಿ ಅಂತಂದ್ರೆ ನಾವು ಯಾವಾಗ ತೀರಿ ಹೋಗ್ತೀವಿ ನಮ್ಗೆ ಗೊತ್ತಾಗೋದಿಲ್ಲ. ನಾವು ಇದನ್ನು ಬಿಟ್ಟು ಮೇಲೆ ಹೇಳ್ಬೇಕಾಗ್ತದೆ. ಈಶ್ವರಪ್ಪನವರೇ, ಮೊನ್ನೆ ಮಹಾರಾಷ್ಟ್ರದಲ್ಲಿ ಇಲೆಕ್ಷನ್ ಆಯಿತು. ಇಲೆಕ್ಷನ್ಗಿಂತಲೂ ಪೂರ್ವದಲ್ಲಿ ಮಹಾರಾಷ್ಟ್ರದಲ್ಲಿ ಎರಡು ಬಣಗಳು ತುಂಬ ದೊಡ್ಡ ಜಾತೀಯ ರಾಜಕಾರಣವನ್ನು ಎಬ್ಬಿಸಿದ್ದು. ಒಂದು ಮರಾಠ ರಿಸರ್ವೇಷನ್ ಸಲುವಾಗಿ ಒಬ್ಬ ಮನುಷ್ಯ ಆಮರಣ ಉಪವಾಸ ಕೂತು ಬಹಳ ದೊಡ್ಡ ಆಂದೋಲನ ಮಾಡ್ತಿದ್ದ. 20-20-30 ಲಕ್ಷ ಜನ ಅವನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಅವನ ಹತ್ರ ಕೂತರು. ಮುಂಬೈ ಊರು ಇಡೀ ಶಹರದ ಮೇಲೆ ಆಕ್ರಮಣ ಮಾಡಬೇಕು ಅಂತ ಹೊರಟರು. ಅದರ ವಿರುದ್ಧವಾಗಿ ಮತ್ತೊಂದು ಕಡೆ OBC ಆಂದೋಲನ ಸ್ಟಾರ್ಟ್ ಆಯಿತು. ಅಂಥದ್ರಲ್ಲೇ ಇಲೆಕ್ಷನ್ ಡಿಕ್ಲೇರ್ ಆಯಿತು. ಹಾಗಾದ್ರೆ ಈ ರಾಜ್ಯವನ್ನು ಹೇಗೆ ಉಳಿಸೋದು? ನಮ್ಮ ಜನನೇ ಈ ರೀತಿ ಬಡ್ದಾಡಿದರೆ ಹೇಗೆ ಉಳಿಸೋದು? ಅಂಥ ಸಂದರ್ಭದಲ್ಲಿ ತಾವೇನೀಗ ಮಾಡ್ತಾ ಇದ್ದೀರಲ್ಲ, ಇದೇ ಕೆಲಸ ನಾನು ಮಾಡಿದೆ. 3000 ಜನ ಸಾಧು ಸಂತರನ್ನ ಒಂದು ಕಡೆ ಸೇರಿಸಿ ನಮ್ಮ ಮಠದಲ್ಲಿ 2-3 ದಿನಗಳವರೆಗೆ ದಿವಸಕ್ಕೆ 4-5ರಂತೆ ಚರ್ಚಾ ಸತ್ರಗಳನ್ನು ಮಾಡಿ, ಆ ಚರ್ಚೆಗಳಲ್ಲಿ ಏನು ಚರ್ಚೆ ಮಾಡಿದ್ ನಾವು? ಒಡೆಯುತ್ತಿರುವ ನಮ್ಮ ಸಂಸಾರಗಳು, ಮಾತು ಕೇಳದಿರುವ ಮಕ್ಕಳಿಂದಾಗಿ ನಮ್ಮ ಪ್ರಪಂಚದಲ್ಲಿ ಉಂಟಾಗಿರುವ ಸಮಸ್ಯೆಗಳು, ಬದಲಾಗುತ್ತಿರುವಂಥ ಜನಸಂಖ್ಯೆ, ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ. ಹರೆಯದ ಹೆಣ್ಣು ಹುಡುಗಿಯರು ಇವತ್ತು ತಮ್ಗೆ ಗೊತ್ತೈತೋ ಎಲ್ಲೋ ಗೊತ್ತಿಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ ತಿಂಗಳಿಗೆ 100ಕ್ಕಿಂತ ಹೆಚ್ಚು ಕಂಪ್ಲೇಂಟ್ಸ್ ಇವೆ ಹುಡುಗಿಯರು ಹೋಗಿದ್ದು. ಎಲ್ಲಿ ಹೋದ್ರು ಇವರೆಲ್ಲ? ಒಂದೊಂದು ರಾಜ್ಯದಲ್ಲಿ ಪ್ರತಿ ವರ್ಷ 35,000ರಿಂದ 45,000 ಹುಡುಗಿಯರು ಕಾಣೆ ಆಗ್ತಾ ಇದ್ದಾರ. ಎಲ್ಲಿ ಹೋದ್ರಿ ಇವರೆಲ್ಲ? ಲವ್ ಜಿಹಾದ್ದಲ್ಲಿ ಹೋಗಿದ್ದಾರೆ. ಆಮೇಲೆ ಕೇಳ್ರಿ ನೀವು ಹುಡುಗಿನ, ನಾನು ಹುಸೇನ್ ಹಂಗಲ್ಲ ಅಂತ. ಯಾಕೆ ಹಂಗಂದ್ಲು? ಅಕ್ಕಿನ ಹಿಡ್ಕೊಂಡು ಬರ್ತೀವಿ ನಾವು, ಅವನ್ನ ಹಿಡ್ಕೊಂಡು ಬರ್ತೀವಿ ಹುಡುಗನ್ನ. ಆಕೆ ಬಂದ ಕೂಡಲೇ ಹೇಳ್ತಾಳೆ, ನಮ್ಮಪ್ಪ ನಮ್ಮವ್ವ ನಮ್ಗೆಂದರ ಧಾರ್ಮಿಕ ಶಿಕ್ಷಣ ಕೊಟ್ಟಾರೇನು ಕೇಳ್ರಿ, ನಮ್ಮಪ್ಪ ನಮ್ಮವ್ವ ನಮ್ಮನ್ನ ಎಂದರ ಗುಡಿ ಕರ್ಕೊಂಡು ಹೋಗಿ ಈ ಗುಡಿ ಇದ್ರ ಸಲುವಾಗಿ, ಈ ಅಧ್ಯಾತ್ಮ ಇದ್ರ ಸಲುವಾಗಿ, ಈ ಧರ್ಮ ಇದ್ರ ಸಲುವಾಗಿ ಅಂತ ಹೇಳ್ಯಾರನ್ ಕೇಳ್ರಿ. ಬರೇ ಅಭ್ಯಾಸ ಮಾಡಂತ ಹೇಳ್ತಾರ್ರಿ, ಮತ್ತೇನು ಹೇಳಂಗಿಲ್ಲ ಅಂತ ತಕರಾರು ತಂದೆ ತಾಯಿ ಬಗ್ಗೆ ಹೇಳಿದ್ರು ಅವರು. ಹಾಗಾದ್ರೆ ಇದಕ್ಕೆ ಕಾರಣ ಯಾರು? ಹುಡುಗಿಯರಲ್ಲ, ನಾವು ನೀವು. ನಾವು ಮಾಡಬೇಕಾದ್ದನ್ನು ನಾವು ಮಾಡಲಿಲ್ಲ. 3,000 ಜನ ಮಹಾತ್ಮರನ್ನ ಸೇರಿಸಿ 3 ದಿನ ಬರೇ ಇದೇ ವಿಷಯಗಳ ಮೇಲೆ. ಆಮೇಲೆ ಈ ತಾವು ಈಗ ಹೇಳಿದಂಗೆ ಈ ವಕ್ಫ್ ಬೋರ್ಡ್ನವರು ಏನೇನು ಮಾಡ್ಲಕ್ಕೆ ಸಾಧ್ಯ ಐತಿ ಅದನ್ನೆಲ್ಲ ಮನವರಿಕೆ ಮಾಡಿಕೊಟ್ಟಿವಿ. ಅದರ ಪರಿಣಾಮ ಏನಾಯಿತು ಅಂದ್ರೆ ಈಶ್ವರಪ್ಪನವರೇ, ತಾವು ನೋಡಿದ್ದೀರಿ, ಯಾವ ಮೀಡಿಯಾಗಳು ಸಹಿತ ಅದನ್ನು ಊಹಿಸ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಮ್ಮಲ್ಲಿ ಪ್ರವಚನಕಾರರು, ಕೀರ್ತನಕಾರರು ಕುಂತು ಕುಂತಲ್ಲಿ, ನಿಂತು ನಿಂತಲ್ಲಿ, ಅವ್ರು ಯಾರು BJP ಅವರಲ್ಲ, ಶಿವಸೇನಾದವರಲ್ಲ, ಯಾವ ಹಿಂದೂ ಇದರವ್ರ ಪಕ್ಷದವರು ಅಲ್ಲ, ಅವರು ಕೇವಲ ಹಿಂದುತ್ವವಾದಿಗಳು. ಕೀರ್ತನಕಾರರನ್ನು ಕೇಳಿದರು, ಪ್ರವಚನಕಾರರನ್ನು ಕೇಳಿದರು, ನೀವೆಲ್ಲ ಓಟ್ ಹಾಕ್ತೀರಿ ಅಂತೀರಿ, ನೀವೇನು BJP member ಏನು ಶಿವಸೇನಾದ ಮೆಂಬರು ಅಂತ ಕೇಳಿದರು. ಅವರಂದ್ರು ನಾವು ಯಾವ ರಾಜಕೀಯ ಪಕ್ಷದವರು ಅಲ್ಲ. ಮತ್ತು ಹಾಗಾದ್ರೆ ಯಾರು ನೀವು? ನಾವು ಹಿಂದುತ್ವದವರು. ನಮ್ಮ ಧರ್ಮ, ನಮ್ಮ ದೇವರು, ನಮ್ಮ ದೇಶ, ನಮ್ಮ ಸಂಸ್ಕೃತಿ, ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋರ ಹೊರತು ಯಾರು ಅಲ್ಲ ಅಂತ ಹೇಳಿದರು. ಅವರೇ ಕ್ರಾಂತಿ ಮಾಡಿದರು. ಎಷ್ಟು ಅಂದ್ರೆ ನಿಮಗೆ ಊಹಿಸಲಿಕ್ಕೆ ಆಗದಂಥ ಪರಿಣಾಮವನ್ನು ಈ ಜನರು ಕೊಟ್ಟರು. ಅದನ್ನೇ ಈಶ್ವರಪ್ಪನವ್ರಿಗೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಷ್ಟು ಜನ ಮಹಾತ್ಮರು ಅವರಿಗೆ ಆಶೀರ್ವದಿಸ್ಲಿಕ್ಕೆ ಬಂದಿದ್ದಾರೆ. ಮುಂದೆ ಮಾರ್ಗದರ್ಶನನೂ ಮಾಡ್ತಾರೆ. ಕೇಳಿದಾಗ ನಾವು ಏನು ಮಾಡಬೇಕು? ಕ್ರಾಂತಿವೀರ್ ಬ್ರಿಗೇಡು ಕ್ರಾಂತಿ ಏನು ಹಂಗ ಆಗುವುದಿಲ್ಲ. ಕ್ರಾಂತಿ ಮಾಡಬೇಕಾಯ್ತು ಅಂದ್ರೆ ಮನುಷ್ಯನಲ್ಲಿ ಸಾಹಸ ಇರಬೇಕಾಕೈತಿ. ನರಸತ್ತು ಎಂದರ ಕ್ರಾಂತಿ ಮಾಡ್ತಾವ? ನೀವು ನೋಡಿರೇನು ಯಾವರ ನರಸತ್ತು ಕ್ರಾಂತಿ ಮಾಡ್ಯಾವನ? ಮಾಡೋದಿಲ್ಲ, ಅವ್ರಿಗೆ ಮಾಡಕ್ ಆಗೋದಿಲ್ಲ.
ಕ್ರಾಂತಿ ಮಾಡಾಕ ಎದೆಗಾರಿಕೆ ಬೇಕಾಕೈತಿ, ಸಾಹಸ ಬೇಕಾಕೈತಿ, ಏಕಾಂಗಿ ವೀರನಾಗಿ ಹೋರಾಡುವಂಥ ಅದಮ್ಯ ಧೈರ್ಯ ಬೇಕಾಕೈತಿ. ಎರಡನೇದ್ದು, ಕ್ರಾಂತಿ ಮಾಡವ ಸಂಕುಚಿತ ವೃತ್ತಿ ಅವ ಇದ್ದ ಅಂದ್ರೆ ಎಂದೂ ಕ್ರಾಂತಿ ಆಗುವುದಿಲ್ಲ. ಕ್ರಾಂತಿ ಮಾಡೋವನ ಮನಸ್ಸು ಭಾಳ ದೊಡ್ಡದಿರ್ಬೇಕಾಕೈತಿ. ಕ್ರಾಂತಿ ಮಾಡೋರು ಸಣ್ಣ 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 ಪಾಕೆಟ್ನಾಗ ಸಿಕ್ಕೊಂಡು ಬಿದ್ರಂದ್ರೆ ಕ್ರಾಂತಿ ಹೆಂಗೆ ಆಕ್ಕಾವ? ಎಲ್ಲರೂ ನನ್ನವರು, ಎಲ್ಲರೂ ನನ್ನವರು, ನಾನು ಎಲ್ಲರಿಗಾಗಿ ಅನ್ನುವ ಭಾವನೆ ಪೂಜ್ಯರು ಆಗಲೇ ಭಾಳ ಚಂದ ಹೇಳಿದ್ರು. ನಮ್ಮ ಸಿದ್ದರಾಮಾನಂದ ಅಜ್ಜ ಅವ್ರಿಗೆ ಭಾಳ ಚೆನ್ನಾಗಿ ಹೇಳಿದ್ರು. ನಾವು ಊಹಿಸಿರ್ಲಿಲ್ಲ ಅವರಿಂದ. ಅವ್ರ ಇವತ್ತಿನ ಮಾತುಗಳಂದ್ರೆ ನೀವೆಲ್ಲರೂ ಮನೆಗೆ ಹೋಗಿ ಇನ್ನೊಮ್ಮೆ ಕೇಳ್ರಿ, ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಸಿಕ್ಕರೆ ಅವ್ರು ಏನೇನು ಮಾತಾಡಿದ್ರಲ್ಲ, ಅದು ಈ ಬ್ರಿಗೇಡ್ಗೆ ಜೀವ ತುಂಬುವ ಮಾತುಗಳಿದ್ದು ಅದರೊಳಗೆಲ್ಲ ಎಲ್ಲ ಪೂಜ್ಯರು ಮಾತಾಡಿದ್ರು. ಅದಕ್ಕೆ ಈ ಬ್ರಿಗೇಡು ನಿಶ್ಚಿತವಾಗಿಯೂ ಸಹಿತ ಈ ರಾಜ್ಯಕ್ಕೆ ಒಂದು ದಶೆ ಮತ್ತು ದಿಶೆಯನ್ನು ಕೊಟ್ಟೇ ಕೊಡುತ್ತೆ. ಭಾರತ ಮಾತೆಯನ್ನ ದರಿದ್ರರಾಗಿ ಕೊಡೋದಿಲ್ಲ, ಬಡವಳಾಗಿಸ್ಲಿಕ್ಕೆ ಬಿಡೋದಿಲ್ಲ. ಭಾರತ ಮಾತೆ ಮಕ್ಕಳು ಭಾರತ ಮಾತೆಗೆ, ಮಾತೆಯ ಕಣ್ಣಲ್ಲಿ ನೀರು ಬರುವಂಥ ಯಾವ ಕೆಲಸವನ್ನು ಮಾಡೋದಿಲ್ಲ. ಭಾರತ ಮಾತೆ ಎಂದೂ ನಮ್ಮ ಸಲುವಾಗಿ ತಲೆ ತಗ್ಗಿಸುವಂಗ ಆಗಬಾರ್ದು. ಅಂಥ ಚಟುವಟಿಕೆಗಳಿಗೆ ಪ್ರೇರಣೆ ಪ್ರೋತ್ಸಾಹನೆಗಳನ್ನು ನೀಡಿ ಊರೂರುಗಳಲ್ಲಿ ಈ ಬ್ರಿಗೇಡ್ನ ಶಾಖೆಗಳು ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸುತ್ತೆ. ನಾನು ಈಶ್ವರಪ್ಪನವ್ರು ಕೂಡ ಮಾತಾಡ್ತಾ ಕೂತಿದ್ದೆ. ಈ ಮನುಷ್ಯನ ರಕ್ತದ ಕಣಗಳಲ್ಲಿ ದೇವರು, ದೇಶ, ಧರ್ಮ, ನನ್ನ ರಾಷ್ಟ್ರ, ನನ್ನ ಧರ್ಮ, ನನ್ನ ದೇವರು, ಇದನ್ನು ಬಿಟ್ಟರೆ ಮತ್ತೊಂದೇನೂ ಕಾಣಿಸೋದಿಲ್ಲ. ಸಾಲಿಗೆ ಅವ್ರ ಸ್ಕೂಲ್ ತೆಗ್ದಾರ, ಆ ಸ್ಕೂಲ್ನಾಗೂ ಸಹಿತ ಮಕ್ಕಳಿಗೆ ನಾ ಇದನ್ನ ಕಲಿಸ್ಬೇಕಂತೇನ್ರಿ. ಶಿಕ್ಷಣ ಕಲಿತಾರ, ಕಲೀಲಿ, CBSE ಮಾಡ್ತಾರೆ, ಮತ್ತೇನೋ ಮಾಡ್ತಾರೆ, ಮಾಡಲಿ. ಆದ್ರೆ ಮಕ್ಕಳು ಅವ್ರ ತಂದೆ ತಾಯಿಗಳ ಕಣ್ಣಾಗ ನೀರು ತರಿಸಿರಬಾರ್ದು. ಮಕ್ಕಳು ಅವರ ನಡವಳಿಕೆಯಿಂದಾಗಿ ನಮ್ಮ ದೇಶದ ಹಿರಿಯರು ಯಾರು ತಲೆ ತಗ್ಸುವಂಗೆ ಆಗಿರಬಾರ್ದು. ನಮ್ಮ ಮಕ್ಕಳೆಲ್ಲ ಸ್ವಾಭಿಮಾನಿಗಳಾಗಿ ಬದುಕಬೇಕು. ನಮ್ಮ ಮಕ್ಕಳೆಲ್ಲ ಸ್ವಯಂ ನಿರ್ಣಯ ಸಾಮರ್ಥ್ಯವುಳ್ಳವರು ಆಗಬೇಕು, ಅಂಥ ಶಿಕ್ಷಣ ಕೊಡಬೇಕು ಅಂತ ಹೇಳಿದರು. ಒಂದೇ ಅರ್ಥದಿಂದಲ್ಲ, ಹಲವು ಅರ್ಥಗಳಿಂದ. ಬಹುತೇಕ ಕೊನೆಯ ವ್ಯಕ್ತಿಯಿಂದ ಹಿಡ್ಕೊಂಡು ದಿಲ್ಲಿಯ ಮೇಲಿನ ವ್ಯಕ್ತಿಯವರೆಗಿನ ಎಲ್ಲ ಪರಿಚಯ ಈ ಮನುಷ್ಯಗೆ ಎಷ್ಟೈತಿ ಅಷ್ಟು ಪರಿಚಯ ಬಹುತೇಕ ಇನ್ಯಾರಿಗೆ ಐತೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ಮತ್ತು ಎಲ್ಲಿ ದುರಸ್ತಿಯನ್ನು ಮಾಡುವ ಅವಶ್ಯಕತೆ ಇದೆ, ಎಲ್ಲಿ ಯಾವುದರ ಅವಶ್ಯಕತೆ ಇದೆ, ಎಲ್ಲಿ ಏನು ಮಾಡಿದರೆ ಒಳ್ಳೆಯದು, ಅದು ಎಲ್ಲವನ್ನು ಚೆನ್ನಾಗಿ ತಿಳ್ಕೊಂಡವರಾಗಿದೆ. ಇಷ್ಟಾಗಿ ಇಷ್ಟು ತಿಳ್ಕೊಂಡ್ರೂ ಸಹಿತ ನಾನು ಮಾಡ್ತೀನಿ, ನಾನು ಮಾಡ್ಲಕ್ಕೆ ಹೊರಟೀನಿ ಅಂತ ಅನ್ಲಾರ್ದ ಎಲ್ಲ ಪೂಜ್ಯರು ನನಗೆ ಆದೇಶ ಮಾಡಲಿ, ಪೂಜ್ಯರಿಗೆ ಸಹಿತ ಕಲಿಸುವಷ್ಟು ಸಾಮರ್ಥ್ಯ ಈ ಮನುಷ್ಯನ ತಲೆ ಐತಿ. ಆದ್ರೆ ಪೂಜ್ಯರು ನನಗೆ ಮಾರ್ಗದರ್ಶನ ಮಾಡಲಿ, ನಾ ಮಾಡ್ತೀನಿ ಅನ್ನುವಂಥ ವಿನಯ ಏನೈತಿ, ಅವರ ಕಿಂಕರತೆ ಏನಿದೆ, ಅವರ ವಿನಯ ಏನಿದೆ, ಇಷ್ಟು ಉಪಮುಖ್ಯಮಂತ್ರಿಯ ಸ್ಥಾನದವರೆಗೂ ಏರಿದಂಥ ಮನುಷ್ಯ ಭೂಮಿ ಮೇಲೆ ಅದಾನೆ. ನಾ ಭೂಮಿ ಬಿಟ್ಟು ಕಾಲು ಇರಲಿಲ್ಲ ಅಂತಂದ್ರೆ ತಮ್ಮ ಹೇಳೋದು ಭಾಳ ಕಷ್ಟ. ಇಂಥ ಸಾಹಸ ಒಂದು ಅಂದ್ರೆ ಅತ್ಯಂತ ಬುದ್ಧಿವಂತರಲ್ಲಿರ್ತ, ಇರಲಿಲ್ಲ ಅಂದ್ರೆ ಮೂರ್ಖರಲ್ಲಿ ಇರ್ತೈತಿ. ಕೆಲವು ಮಂದಿ ಭಾಷಣ ಕೇಳ್ರಿ ನೀವು, ಏನೂ ಇರಂಗಿಲ್ಲ, ಬರೇ ಏನೇನಾರ ಮಾತಾಡ್ತಿರ್ತಾವ. ಈ ದೇಶನ ನಾ ಈ ಗುಡ್ಡ ತೆಗೆದು ಈಚೆ ಕಡೆ ಇಡ್ತೀನಿ ಅಂತಾರೆ ಒಂದು ನಿಮಿಷನಾಗ. ಯಾಕಂದ್ರೆ ಅವಕ್ಕೆ ಬುದ್ಧಿನೇ ಇರಂಗಿಲ್ಲ, ಹೆಂಗೆ ತೆಗೆದು ಇಡ್ಬೇಕು ಅನ್ನೋದು ಗೊತ್ತೂ ಇರಂಗಿಲ್ಲ. ಇಬ್ಬರಿಗೆ ಸಾಧ್ಯ ಇದು. ಅತಿ ಬುದ್ಧಿವಂತನಾದಂಥ ಮನುಷ್ಯನಿಗೆ ಇದು ಸಾಧ್ಯ. ಇರಲಿಲ್ಲ ಅಂದ್ರೆ ಇಂಥ ಮಾತು ಮಾತಾಡೋದು ಬುದ್ಧಿಗೇಡಿ ಅಂತ ಒಬ್ಬ ಮೂರ್ಖ ಇರ್ತಾನಲ್ಲ, ಆ ಮೂರ್ಖನಿಗೆ ಸಾಧ್ಯ. ಆದ್ರೆ ಈಶ್ವರಪ್ಪನವರು ಈ ಕಾರ್ಯವನ್ನ ನಿಶ್ಚಿತವಾಗಿಯೂ ಮಾಡ್ತಾರೆ ಅಂತ ನಮ್ಮೆಲ್ಲ ಪೂಜ್ಯರಿಗೆ ಭರವಸೆ ಇದೆ. ಈ ಮನುಷ್ಯ ಒಳಗೊಂದು ಹೊರಗೊಂದು ಮಾಡು ಯಾವ ಲಕ್ಷಣಗಳನ್ನು ನಾನು ಅವರಲ್ಲಿ ನೋಡಲಿಲ್ಲ. ಇನ್ನು ನಮ್ಮಲ್ಲಿ ಏನಿರ್ತಾವ, ಕೆಲವು ಮಂದಿ ತೋರ್ಸಕ್ ಒಂದಿರ್ತೈತಿ, ಒಳಗೊಂದಿರ್ತೈತಿ. ಆ ಮನುಷ್ಯ ಯಶಸ್ವಿ ಆಗೋದಿಲ್ಲ. ಆದ್ರೆ ನಾನು ಬಹಳ ಕಡಿಮೆ ಸಮಯ ಭೇಟಿಯಾಗಿನವ್ರಿಗೆ ನನಗೆ ಅದೊಂದು ಕೌಶಲ್ಯ ಇದೆ, ವ್ಯಕ್ತಿಗಳನ್ನು ಅರಿಯುವಂಥ ಕೌಶಲ್ಯ. ಈ ಮನುಷ್ಯ ಹೊರಗೆ ಹೆಂಗದಾನ ಹಂಗ ಒಳಗೆ. ಅವ ಮನೆಯ ಮಕ್ಕಳಿಗೆ ಅದೇ ಸಂಸ್ಕಾರ ಮಾಡ್ಯಾರ. ನಮಗೆ ಉಳಿದದ್ದೇನು ಬಹಳ ಮುಖ್ಯ ಅಲ್ಲ, ಏನು ಮಾಡ್ತೀವಿ ಅನ್ನೋದು ಮುಖ್ಯ ಅಂತ ಹೇಳಿದಾರ. ಅದಕ್ಕಾಗಿ ಅವರ ಇಂಥ ಈ ಪವಿತ್ರ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ನಾನು ಭಿನ್ನವಿಸ್ತೇನೆ. ನೀವೆಲ್ಲರೂ ಇಂಥ ಕೆಲಸ ಮತ್ತು ಇಂಥ ಕೆಲಸ ಕೈ ಹಾಕ್ಲಾರ್ದ ಬರೇ ಹೊಡೆದಾಡಕ ಬಡ್ದಾಡಕ ಹೋದ್ರೆ ಅಂದ್ರೆ ನಿಮ್ಮ ಅಪ್ಪ ನಿಮ್ಮನ್ನ ಏನಾರ ಮಾಡಬೇಕು. ಇದು ಚಲೋ ಕೆಲಸಕ್ಕೆ ಕೈ ಹಚ್ಚಲಿಲ್ಲ ಅಂದ್ರೆ ಯಾವ ಕೆಲಸಕ್ಕೆ ಕೈ ಹಚ್ಚೋರು? ಅದಕ್ಕೆ ಅವರ ಈ ಬ್ರಿಗೇಡ್, ಕ್ರಾಂತಿವೀರ್ ಬ್ರಿಗೇಡ್ ಏನಿದೆ ನೋಡ್ರಿ, ಈ ಕ್ರಾಂತಿವೀರ ಅನ್ನೋ ಹೆಸರು ದೇಶದೊಳಗೆ ಬಹಳ ಕಡೆ ಬಹಳ ಮಂದಿ ಜೊತೆ ಸೇರೈತಿ. ಅದಕ್ಕೆ ಇಂಥ ಹೃದಯ ಬೇಕಾಕೈತಿ. ಶಕ್ತಿ ಬೇಕು, ಹೃದಯವಂತಿಕೆ ಬೇಕು, ಉದಾರತೆ ಬೇಕು, ಸಾಹಸ ಬೇಕು. ಅಂಥ ಎಲ್ಲ ಗುಣಗಳು ಈಶ್ವರಪ್ಪನವರಲ್ಲಿ, ಅವರ ಚಿರಂಜೀವಿಯಾದಂಥ ಕಾಂತೇಶ್ನಲ್ಲಿ ಮತ್ತು ಅವರ ಬಳಗ ಏನಿದೆ ಅದು ಇದನ್ನೆಲ್ಲ ನೆರವೇರಿಸುತ್ತೆ, ಯಶಸ್ವಿಗೊಳಿಸುತ್ತೆ. ನಮ್ಮ ಗುರುಗಳಾಗಲೇ ಹೇಳಕತ್ತಿದ್ರು, ಹೇಳಾಗಿ ಇವ್ರು ನಡು ನಡುವ ಎದ್ದು ಹೊಂಟಿದ್ರು, ಅಜ್ಜವ್ರ ಅಜ್ಜವ್ರ ಹಂಗೆ ಬ್ಯಾಡ್ರಿ ಬ್ಯಾಡ್ರಿ ಬೇಡ. ನಮ್ಮ ಅಜ್ಜವ್ರಿಗೆ ಭಯಂಕರ ಆವೇಶ ರೀ, ಯಾರ ಸಿಕ್ರ ಹಿಡಿದು ಕುಟ್ಟೆ ಬಿಡ್ತಾನೆ ಮರ, ಬಿಡುದಿಲ್ಲ. ಮತ್ತೊಬ್ಬರ ಮೇಲೆ ಅನ್ಯಾಯ ಆಗಿದ್ದನ್ನು ಸಹನ ಮಾಡ್ಕೊಳಕ್ಕೆ ಅವ್ರಿಗೆ ಆಗೋದಿಲ್ಲ. ಅವ್ರಂದ್ರು ನನಗಾಗೈತಿ ನೀವ್ಯಾಕೆ ಒದರಾಡಕತ್ತೀರಿ ಅಂತ ಅವ್ರಿಗೆ ಅನ್ನಕತ್ತಿದ್ರಿ ಇಲ್ಲಿ ಕುಂತ್ಕೊಂಡು. ಅವ್ರು ಒಟ್ಟ ಕೇಳಲೇ ಇಲ್ಲ ಅವ್ರ ಮಾತು ಅಜ್ಜವರು. ಯಾಕಂತಂದ್ರ ಅವ್ರು ನೋಡಿದ್ರೆ ಕೆಲವು ಮಂದಿಗೆ ಭಾಳ ಆವೇಶ ಬರ್ತೈತಿ. ಮಾತೃ ಹೃದಯಗಳಿರ್ತಾರೆ ಇವ್ರು ಮಹಾತ್ಮರು, ಆವೇಶ ಬರ್ತೈತಿ. ಅವ್ರಂತಾರ ಅವ್ನ್ ಭಾಳ ತಲೆಯಾಗ ಹಾಕೋಬಾರ್ದ್ರಿ ಅಂಥವು, ನಾವು ಮಾಡೋ ಕೆಲಸ ಅಷ್ಟೇ ತಲೆಯಾಗ ಹಾಕೋಬೇಕು, ಏನಾಯ್ತು ಅನ್ನೋದನ್ನ ಭಾಳ ಹಾಕೋಬಾರ್ದು ಅಂತ. ಅದಕ್ಕೆ ಈ ದೊಡ್ಡ ಮನುಷ್ಯನ ಮನುಷ್ಯಾಗ ಮನಸ್ಸಿನ ಮನುಷ್ಯಾಗ ಎಲ್ಲ ಪೂಜ್ಯರು ಹೃತ್ಪೂರ್ವಕವಾಗಿ ಹರಸಿದಾರ, ಹರಸ್ತಾರ. ಅವರ ಈ ಕಾರ್ಯ ಯಶಸ್ವಿ ಆಗಲಿ, ದಿಗಂತಕ್ಕೆ ಮುಟ್ಲಿ ಅಂತ.